ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
ಕಡೆಗೂ ಅಮೃತದ ಭವಿಷ್ಯ ಮತ್ತೊಮ್ಮೆ ನಿಜವಾಗಿದೆ. ಉಳ್ಳಾಲ ಪೊಲೀಸ್ ಇನ್ಸ್ಪೆಕ್ಟರ್ ಬಾಲಕೃಷ್ಣರನ್ನ ಎತ್ತಂಗಡಿ ಮಾಡಲಾಗಿದೆ ಎಂಬ ಸುದ್ದಿ ಕೇಳಿಬಂದಿದೆ. ಇತ್ತೀಚೆಗೆ ಹಗಲು ಹೊತ್ತಿನಲ್ಲೇ ನಡೆದಿದ್ದ ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು. ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರವನ್ನ ತಲೆ ತಗ್ಗಿಸುವಂತೆ ಮಾಡಿತ್ತು. ಈ ಪ್ರಕರಣದಲ್ಲಿ ಉಳ್ಳಾಲ ಪೊಲೀಸ್ ಇನ್ಸ್ಪೆಕ್ಟರ್ ಬಾಲಕೃಷ್ಣರ ವೈಫಲ್ಯ ಎದ್ದು ಕಾಣುತ್ತಿತ್ತು. ಈ ಬಗ್ಗೆ ಸಾಕಷ್ಟು ಬಿಸಿ ಬಿಸಿ ಚರ್ಚೆಗಳು ಆದವು. ಕಡೆಗೂ ಕೋಟೆಕಾರ್ ಬ್ಯಾಂಕ್ ದರೋಡೆಕೋರರನ್ನ ಬಂಧಿಸಲಾಯಿತು. ಕೋಟೆಕಾರ್ನ ಬ್ಯಾಂಕ್ ದರೋಡೆಯಾದ ನಂತರ ದರೋಡೆಕೋರರನ್ನ ಹಿಡಿಯಲು ಖರ್ಚಿಗಾಗಿ ಬ್ಯಾಂಕ್ನವರಲ್ಲಿ 5 ಲಕ್ಷ ಕೊಡುವಂತೆ ಪೀಡಿಸಿದ್ದನಂತೆ. ಈ ಬಗ್ಗೆಯೂ ಯುಟಿ ಖಾದರ್ ಅವರ ಬಳಿ ದೂರು ಹೋಗಿತ್ತು. ಈ ಘಟನೆ ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರ ಹೆಸರಿಗೂ ಕಳಂಕ ಅಂಟಿಸಿತ್ತು. ಈ ಬಗ್ಗೆ ಖಾದರ್ ಅವರಿಗೆ ಸಾಕಷ್ಟು ಅಸಮಾಧಾನವಿತ್ತು. ಅಸಲಿಗೆ ಬಾಲಕೃಷ್ಣ ಅದೆಂತ ನುಂಗುಬಾಕನೆಂದರೆ ಉಳ್ಳಾಲದಲ್ಲಿ ಸಮಾಜ ವಿರೋಧಿ ಕೃತ್ಯಗಳನ್ನ ಪ್ರೋತ್ಸಾಹಿಸುತ್ತಿದ್ದ, ಮಂತ್ಲಿ ಪಡೆಯುತ್ತಿದ್ದ ಎಂಬ ಆರೋಪಗಳು ದಟ್ಟವಾಗಿ ಕೇಳಿಬಂದಿವೆ. ಈ ಹಿಂದೆ ಅಮೃತವು ಉಳ್ಳಾಲದಲ್ಲಿ ನಡೆಯುತ್ತಿದ್ದ ಬೈರಾಸ್ ಮತ್ತು ಮಟ್ಕಾ ದಂಧೆ ಬಗ್ಗೆ ಖಚಿತ ಮಾಹಿತಿ ಕೊಟ್ಟಿದ್ದರೂ ಕ್ರಮ ಕೈಗೊಳ್ಳದೆ ಉದಾಸೀನ ತೋರಿದ್ದ. ಇವರ ಬಗ್ಗೆ ಕಠಿಣ ಕ್ರಮಕ್ಕೆ ಅಮೃತವು ಯುಟಿ ಖಾದರ್ ಅವರನ್ನ ಒತ್ತಾಯಿಸಿತ್ತು. ಇದೀಗ ಇನ್ಸ್ಪೆಕ್ಟರ್ ಬಾಲಕೃಷ್ಣನನ್ನ 1 ತಿಂಗಳ ದೀರ್ಘ ರಜೆಯ ಮೇಲೆ ಕಳುಹಿಸಿಕೊಡಲಾಗಿದೆ. ಯಾಕಂದರೆ ತಲಪಾಡಿ ಟೋಲ್ಗೇಟ್ನಲ್ಲಿ ಶೆಟ್ಟಿ ಎಂಬಾತನೊಬ್ಬನಿದ್ದಾನೆ. ಈತ ಭಜರಂಗ ದಳದ ಕಾರ್ಯಕರ್ತನೂ ಹೌದು ಹಾಗೂ ರೌಡಿ ಶೀಟರ್ ಕೂಡ ಆಗಿದ್ದ. ಸದರಿ ಬಾಲಕೃಷ್ಣ ಈತನನ್ನ ರೌಡಿ ಶೀಟರ್ನಿಂದ ತೆಗೆದುಹಾಕಿದ್ದ. ಆದ್ರೆ ರೌಡಿ ಶೀಟರ್ನಲ್ಲಿದ್ದ ಮತ್ತೋರ್ವ ಶೆಟ್ಟಿ ಎಂಬಾತ ಕಾಂಗ್ರೆಸ್ ಕಾರ್ಯಕರ್ತನ ಹೆಸರನ್ನ ಹಾಗೆ ಉಳಿಸಿದ್ದ. ಹೀಗೆ ಪಕ್ಷಭೇದ ತೋರಿದ್ದರ ಬಗ್ಗೆ ಯುಟಿ ಖಾದರ್ ಅವರಿಗೆ ದೂರು ಹೋಗಿತ್ತು. ಕಡೆಗೂ ಎಚ್ಚೆತ್ತ ಯುಟಿ ಖಾದರ್ ಅವರು ಕಮಿಷನರ್ ಅವರಿಗೆ ಬಾಲಕೃಷ್ಣನನ್ನ ಸಸ್ಪೆಂಡ್ ಮಾಡುವಂತೆ ಒತ್ತಡ ಹಾಕಿದ್ರು. ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಸಾಕಷ್ಟು ಸಮಜಾಯಿಷಿ ನೀಡಲು ಪ್ರಯತ್ನಿಸಿದ್ರೂ ಫಲ ಸಿಗದೆ ಇದೀಗ ಬಾಲಕೃಷ್ಣನನ್ನ 1 ತಿಂಗಳ ಸುದೀರ್ಘ ರಜೆ ಮೇಲೆ ಕಳುಹಿಸಲಾಗಿದೆ. ಈ ಹಿಂದೆ ಈತ ಮೈಸೂರಿನ ಗುಂಡ್ಲುಪೇಟೆಯಲ್ಲಿ ಕಾರ್ಯನಿರ್ವಹಿಸಿದ್ದು, ಅಲ್ಲಿಯೂ ಸೇವೆಯಿಂದ ಅಮಾನತುಗೊಂಡಿದ್ದ. ಈತನ ಜಾತಕವನ್ನ ಅಮೃತವು ಜಾಲಾಡುತ್ತಿದ್ದು ಮುಂದಿನ ದಿನಗಳಲ್ಲಿ ಪ್ರಸಾರ ಮಾಡಲಿದೆ. ಅಮೃತವು ಸಮಾಜ ವಿರೋಧಿ ಕೃತ್ಯಗಳು ಹಾಗೂ ಸಮಾಜ ಘಾತುಕರ ಬಗ್ಗೆ ಯುಟಿ ಖಾದರ್ ಅವರನ್ನ ಎಚ್ಚರಿಸುತ್ತಲೇ ಬಂದಿದೆ. ಉಳ್ಳಾಲದ ತಹಶೀಲ್ದಾರ್ ಪುಟ್ಟರಾಜನ ಬಗ್ಗೆಯೂ ಖಾದರ್ ಅವರು ನಿಗಾ ವಹಿಸಬೇಕಿದೆ. ಇಲ್ಲವಾದರೆ ಈತನ ವಿಚಾರದಲ್ಲೂ ಮುಖಭಂಗವಾಗುವುದು ನಿಶ್ಚಿತ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.